ಇವರು ಗಿಡ ಉಣೋರ್ನ, ಹಳ್ಳ ಅಗಿಯೋರ್ನ ಕರ್ಕೊಂಬಂದು ಎಕ್ಸುಮೇಷನ್ ಮಾಡ್ತಾ ಇದ್ದಾರೆ. ಸೊ ಆಸ್ ಪರ್ ಈ 1000ಕ್ಕೂ ಹೆಚ್ಚು ಹೆಣಗಳು, ಅದು 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ, 12 ವರ್ಷ, 13 ವರ್ಷ ಹಳೆ ಹೆಣಗಳನ್ನ ತೆಗಿಬೇಕಾದ್ರೆ, ನಾನು ಆವಾಗಲೇ ಹೇಳಿದಾಗೆ ಇವೆಲ್ಲ ಆ ಊತಿರೋ ಜಾಗದಿಂದ ಇನ್ನ ಕೆಳಗಡೆ ಅಕ್ಕಪಕ್ಕ ಹರಿದಿರುವಂತ ಪ್ರೆಷರ್ಗೆ, ಮಣ್ಣಿನ ಪ್ರೆಷರ್ಗೆ, ಮಳೆ ಪ್ರೆಷರ್ಗೆ ಸ್ವಲ್ಪ ಡಿಸ್ಲೋಕೇಟ್ ಆಗಿರುವಂತ ಚಾನ್ಸಸ್ ತುಂಬಾ ಇದೆ. ಈಗ ಒಂದು ಜಾಗದಲ್ಲಿ SIT ಅವರು ಈ ಗಿಡ ಉಣೋರ್ನ, ಗುಂಡಿ ತೆಗೆಯೋರ್ನ ಕರ್ಕೊಂಬಂದ್ ಅಗದ್ರೆ, ಪ್ರೆಸ್ಯೂಮಿಂಗ್ ಪಕ್ಕದಲ್ಲಿ ಇವನು ಯಾರೋ ಭೀಮಾ ಇನ್ನೊಂದು ಹೆಣ ಊತಿದ್ದಾರೆ ಅಂತಂದ್ರೆ, ಒಂದು ಇದು ಆವತ್ತು 6 ಅಡಿಗೆ ಉಣಿದ್ರೆ ಪಾಸಿಬಲಿ 8 ಅಡಿಗೋ, 9 ಅಡಿಗೋ, 10 ಅಡಿಗೋ ಹೋಗುವಂತ ಚಾನ್ಸಸ್ ಜಾಸ್ತಿ ಇದೆ ಡ್ಯೂ ಟು ಮಡ್ ಪ್ರೆಷರು ಮತ್ತೆ ಪ್ರೆಷರ್ ಫ್ರಮ್ ಅಟ್ಮಾಸ್ಫಿಯರ್ ಒಳಗಡೆ ಹೋಗುವಂತ ಚಾನ್ಸಸ್ ಇದೆ. ಮಳೆ ಪ್ರತಿ ವರ್ಷ 3ರಿಂದ 4 ತಿಂಗಳು ಮಳೆ ಬೀಳುತ್ತೆ. ಮಳೆ is also a pressure. ಇದು ನಾನು ಹೇಳ್ತಾ ಇಲ್ಲ, as per the inputs from Indian Institute of Science ಅಲ್ಲಿ ವಿಜ್ಞಾನಿಗಳ ಕೆಲಸ ಮಾಡಿದಂತವರನ್ನ ನಾನು, ನಮ್ಮ ಮನೆ ಪಕ್ಕದಲ್ಲೇ ಟಾಟಾ ನಗರ ಇದೆ, ಒಂದಷ್ಟು ಜನರನ್ನ ವಿಚಾರಿಸಿ, we did some homework. ಇದನ್ನ ಮಾತಾಡಕ್ ಮುಂಚೆ ಒಂದಷ್ಟು ಹೋಮ್ವರ್ಕ್ ಮಾಡಿ ಅವ್ರು ಹೇಳಿದ್ದೇನು ಅಂತಂದ್ರೆ, ಈಗ ಅವರು ಹಳ್ಳ ಅಗಿಯೋರ್ನ ಕರ್ಕೊಂಬಂದು, ಗಿಡ ಉಣೋರ್ ಕರ್ಕೊಂಬಂದು ಎಕ್ಸುಮೇಷನ್ ಮಾಡಿದ್ರೆ ತುಂಬಾ ದೊಡ್ಡ ಡ್ಯಾಮೇಜ್ ಅನ್ನ SIT ಮಾಡ್ತಾ ಇದ್ದಾರೆ ಅಂತ. This is what. ಹಾಗಾದ್ರೆ ನೀವು ಕೇಳ್ಬೋದು, ಎಕ್ಸುಮೇಷನ್ ಮಾಡೋದ್ ಬದಲು ಏನ್ ಮಾಡ್ಬೇಕು ಅಂತ. Definitely there is a solution, ತೋರಿಸ್ತೀನಿ ನಿಮ್ಗೆ. ಇದು ನಾನು ನಿಮಗೆ ತೋರಿಸ್ತಾ ಇರೋದು, it's a basically ground detecting radar ಅಂತ. ಇದನ್ನ ಸಾಮಾನ್ಯವಾಗಿ ಡಿಫೆನ್ಸ್ ಅವರು ಬಳಸ್ತಾರೆ. This is a ಮತ್ತೆ ಖನಿಜ, ನಮ್ಗೆ ಮೈನಿಂಗ್ ಅನ್ನ ಸ್ಕ್ಯಾನ್ ಮಾಡಕ್ಕೆ. ಈಗ ನೋಡಿ, ನೀವು ಸಾಮಾನ್ಯ ಕೇಳಬಹುದು, ಆ ತರ ಎಲ್ಲ ಎಕ್ವಿಪ್ಮೆಂಟ್ಸ್ ಇದೆ ಅಂತ. 100% ಇದೆ. ಅಮೆರಿಕನ್ ಡಿಫೆನ್ಸ್ ಇದನ್ನ ಬಳಸ್ತಾರೆ. The American defence ಇದನ್ನ ಬಳಸ್ತಾರೆ. ಈ ಒಂದು ರಡಾರ್ ಸಿಸ್ಟಮ್, ಈ ಒಂದು, I think, drone ground detecting system ಏನಿದೆ, this is basically a scanner, ground scanner. Up to 40ನೋ 45 meters ಇದು ಗ್ರೌಂಡ್ ಅನ್ನ ಡಿಟೆಕ್ಟ್ ಮಾಡುತ್ತೆ. ಯೂಶುವಲ್ ಆಗಿ ಗಣಿ ಇಲಾಖೆಯವರು, ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಬಳಿ ಇಲ್ಲ, ಡಿಫೆನ್ಸ್ ಬಳಿನೂ ಇಲ್ಲ ಇದು. ಬಟ್ ಆದರೆ ಇದನ್ನ ಬಳಸಿ SIT ಅವರು ಅಲ್ಲಿರುವ ಕಳೆ, ಎಕ್ಸಾಕ್ಟ್ಲಿ ಎಲ್ಲಿ ಕಳೇಬರ ಇದೆ, ಆ ಒಂದು ಡೆಪ್ತ್ ಅನ್ನ, ಬ್ಲೂ ಪ್ರಿಂಟ್ ಅನ್ನ ಮೂರು ಡೈಮೆನ್ಷನ್ ಅಲ್ಲಿ ಕೊಡುತ್ತೆ. ತ್ರೀ ಡೈಮೆನ್ಷನ್ಸ್ ಅಲ್ಲಿ ಈ ಒಂದು ಸ್ಕ್ಯಾನರ್ ಅಲ್ಲಿ ಊತಿರುವಂತ ಕಳೇಬರ ಎಷ್ಟು ಅಡಿನಲ್ಲಿದೆ, ಯಾವ ಲೊಕ್ಯಾಲಿಟಿಲಿ ಇದೆ ಅಂದ್ರೆ, ಹೆಚ್ಚು ಕಡಿಮೆ ನೀವು ಆ ಎಂಟೈರ್ ಆ ಏರಿಯಾನ ನೀವು ಡ್ರೋನ್ ಅಲ್ಲಿ ಸ್ಕ್ಯಾನ್ ಮಾಡಿ ಅಲ್ಲಿ ಆ ಲೊಕ್ಯಾಲಿಟಿನಲ್ಲಿ ನಾವು ಬಂತ SIT ಅವರು ಅಂದ್ರೆ ಇದನ್ನ ಬೇಸಿಕಲಿ ಬೇಸಿಕಲಿ ಪ್ರೊಫೆಷನಲ್ಸ್ ಈ ಎಕ್ಸುಮೇಷನ್ ಮಾಡಬೇಕು. IPS ಅಧಿಕಾರಿಗಳು ಈ ಕೆಲಸಕ್ಕೆ ಕೈ ಹಾಕಿ ನಿಜವಾಗ್ಲೂ ಅಲ್ಲಿ ಡ್ಯಾಮೇಜ್ ಅನ್ನ ಮಾಡ್ತಾ ಇದ್ದೀರಾ ಅಂತ ನಮಗನ್ನಿಸ್ತಾ ಇದೆ. ಆಮೇಲೆ ಒಂದು ಸೈಂಟಿಫಿಕ್ ಅಪ್ರೋಚ್ ಅನ್ನ SIT, IPS ಅಧಿಕಾರಿಗಳು ಅಳವಡಿಸ್ಕೊಳ್ಬೇಕು. ನಿಮ್ಮ ಹತ್ರ ಟೆಕ್ನಾಲಜಿ ಇಲ್ಲ, ಬೇಕಾ? ಸರ್ಕಾರದ ಪರ್ಮಿಷನ್ ತಗೊಳ್ಳಿ. ನಾನ್ ಬೇಕಾದ್ರೆ I will get the scanner company, scan ಮಾಡ್ಸೋಣ. ನೀವೆಲ್ಲೂ ಕೂಡ ಅಗಸ್ಬೇಡಿ. ಅಗದ್ರೆ ಆಮೇಲೆ ಅಗಿತಾ ಇರೋರು they are not from ಈ ಆರ್ಕಾಲಜಿಕಲಿ ಟ್ರೈನ್ಡ್ ವಿಜ್ಞಾನಿಗಳಲ್ಲ ಅವರು. ಗಿಡ ಉಣೋರ್ ಕರ್ಕೊಂಬಂದು ಹೆಣ ಕೀಳಕ್ಕೆ, ಎಕ್ಸುಮೇಷನ್ ಮಾಡಕ್ಕೆ ಬಳಸಿದ್ರೆ ಆ ಕಳೇಬರ ಎಲ್ಲಿ ಸಿಗುತ್ತೆ? ಒಂದು ವೈಜ್ಞಾನಿಕವಾದಂತ ರೀತಿ ಈ ಒಂದು ಕಳೇಬರಗಳನ್ನ ಹೊರ ತೆಗೆಯಲು SIT ಬಳಸಬೇಕಾದಂತ ಅವಶ್ಯಕತೆ ಇದೆ. ನೀವು ಅಗದು ಅಗದು ಇರುವಂತ ಕಳೇಬರಗಳನ್ನು ಡ್ಯಾಮೇಜ್ ಮಾಡ್ತೀರಾ. ಸಿಕ್ಕಿಲ್ಲ ಅಂತಂದ್ರೆ ಅದೊಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಇಂಡಿಯನ್ ಡಿಫೆನ್ಸ್ ಅಲ್ಲಿ ಡ್ರೋನ್ ಇಲ್ಲ, ಬಟ್ ಇಂಡಿಯನ್ ಡಿಫೆನ್ಸ್ ಅಲ್ಲಿ ಅಂಡ್ ಇಂಡಿಯಾದಲ್ಲಿ ಗ್ರೌಂಡ್ ಸ್ಕ್ಯಾನಿಂಗ್ ಸ್ಕ್ಯಾನರ್ಸ್ ಇದೆ. ಮೈನಿಂಗ್ ಕಂಪನಿಗಳವರು ಗ್ರೌಂಡ್ ಅನ್ನ ಸ್ಕ್ಯಾನ್ ಮಾಡಿ ಕೆಳಗಡೆ ಅಡಗಿಟ್ಟಿರುವಂತ ಮೈನಿಂಗ್ ಅನ್ನ ಡಿಟೆಕ್ಟ್ ಮಾಡಕ್ಕೆ 3 ಡೈಮೆನ್ಷನ್ ಸ್ಕ್ಯಾನರ್ಸ್ ಬಳಸ್ತಾರೆ. ಈ ಸ್ಕ್ಯಾನರ್ ಕಳೇಬರವನ್ನು ಸಹ, ಸ್ಕೆಲಿಟನ್ ಸಹ ಸ್ಕ್ಯಾನ್ ಮಾಡುವಂತ ಕೆಪಾಸಿಟಿ ಇದೆ. ನೀವು ದಡ್ಡರ ರೀತಿಯಲ್ಲಿ ಗುದ್ಲಿ ಕೊಟ್ಟು, ಪಿಕಾಸಿ ಕೊಟ್ಟು, ಗಿಡ ಉಣೋರ್ನ, ಗುಣಿ ಹೊಡೆಯೋರ್ನ ಕರ್ಕೊಂಬಂದು ಈ ಕಳೇಬರ ಅನ್ನೋ ಸೈಂಟಿಫಿಕ್ ವೈಜ್ಞಾನಿಕವಾದಂತ ಕೆಲಸಕ್ಕೆ ನೀವು ಬಳಸ್ತಾ ಇದ್ದೀರಿ ಅಂತಂದ್ರೆ ನಿಜವಾಗ್ಲೂ ನಿಮ್ಮ ಬುದ್ಧಿವಂತಿಕೆ ಮೇಲೆ ನನಗೆ ನಿಜವಾಗ್ಲೂ ಬೇಸರ ಆಗ್ತಾ ಇದೆ. You need to call for archaeological exhumators. Archaeological department ಅಲ್ಲಿ ಎಕ್ಸುಮೇಟರ್ಸ್ ಇದ್ದಾರೆ. ಅವ್ರ ಬಳಿ ಸಾಕಷ್ಟು ಎಲೆಕ್ಟ್ರಾನಿಕ್ ಸಾಧನಗಳಿದೆ. ಆಮೇಲೆ ground scanning scanners is available in India. ಇಂಡಿಯಾದಲ್ಲಿ ಅವೈಲೇಬಲ್ ಇದೆ. You apply your mind. SIT ಅವರು ನಿಮ್ಮ ಬುದ್ಧಿವಂತಿಕೆನ ಹಾಕಿ. ನೀವು ದಯಮಾಡಿ ಅಗಿಯೋದನ್ನ ಸ್ಟಾಪ್ ಮಾಡಿ, ದಯಮಾಡಿ ಡ್ಯಾಮೇಜ್ ಮಾಡಬೇಡಿ. ನೀವುಗಳು ದಡ್ಡರ ರೀತಿ ಅಲ್ಲಿರುವ ಕಳೇಬರಗಳನ್ನ ಸ್ಕ್ಯಾನ್ ಮಾಡಿ, ಪರ್ಟಿಕ್ಯುಲರ್ ಸ್ಕ್ಯಾನ್ ಮಾಡಿ, ಇಂಥ ಕಡೆನೆ ಕಳೇಬರ ಇದೆ ಅಂತ scanner ground report, 3 dimension ground report ಕೊಡುತ್ತೆ.